ಅವ್ರ ಸಂಸ್ಕೃತಿ ಸಿ ಅನಂತ್ ಕುಮಾರ್ ಹೆಗ್ಡೆ ಇದಾರಲ್ಲ ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡಕ್ಕೆ ಅಂತ ಹೇಳಿದವ ಮಂತ್ರಿ ಆಗಿದ್ದಾಗ ಕೇಂದ್ರದ ಮಂತ್ರಿ ಆಗಿದ್ದಾಗ ಇನ್ನು ಅವರಿಂದ ಸಂಸ್ಕೃತಿ ನಾವು ಬಯಸಕ್ ಆಗತ್ತ ಸುಸಂಸ್ಕೃತರು ಅಂತ ಹೇಳಕ್ ಆಗತ್ತ ಅವ್ರ ಅವ್ರ ಭಾಷೆ ಬಳಕೆ ಇಂಥ ಇಂಥವೇ ಮಾತಾಡೋದು ಅವ್ರು ರಾಜ್ಯದ ಮುಖ್ಯ ರಾಜ್ಯ ಮುಖ್ಯಮಂತ್ರಿ ಗೌರವ ಕೊಡೋರು ಇದಾರೆ ಗೌರವ ಇರೋರು ಇದಾರೆ ರಾಜಕೀಯವಾಗಿ ಮಾತಾಡೋ ಗೌರವ ಕೊಡಿ ಅಂತ ಕೇಳಕ್ಕಾಗತ್ತ ಅವರು ರಾಜಕೀಯವಾಗಿ ಅಶ್ಲೀಲ ಪದಗಳು ಬಳಸಿದ್ರೆ ಅವರ ಘನತೆಗೆ ಕುಂದು ಬರ್ತವೆ ಅಷ್ಟೇ ನಮಗೇನಾಗಲ್ಲ ನಮಗೇನಾಗಲ್ಲ ಅವರು ಮಾಜಿ ಮಂತ್ರಿ ಕೇಂದ್ರದ ಮಂತ್ರಿ ಆಗಿದ್ದವರು ಅವ್ರು ಯಾವ ಭಾಷೆ ಬಳಸಬೇಕು ಅಂತಕ್ಕಂಥದ್ದು அவருக்கு அந்த அவரு சுசம் அல்ல மனுஷரல்ல அமான்வீயவாதவரு